ನಮ್ಮ ಹೆಸರು ಬಂದು ಬಾಲರಾಜ್ ಅಂತ. ಯಶವಂತಪುರ ಕ್ಷೇತ್ರ ನಾಗದೇವನಹಳ್ಳಿ ಹೊಸ ವಾರ್ಡ್ ಆಗಿದೆ. ಫಸ್ಟು ಉಳ್ಳಾಳ್ ವಾರ್ಡ್ ಇತ್ತು, ಇವಾಗ ನಾಗದೇವನಹಳ್ಳಿ ವಾರ್ಡ್ ಆಗಿದೆ. ನಾವು ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಉಪಾಧ್ಯಕ್ಷರು ಅಂತ ನಮ್ಮ ರಮೇಶ್ ಅಧ್ಯಕ್ಷರ ಕಡೆಯಿಂದ ಘೋಷಣೆ ಆಗಿದೆ. ಇವಾಗ ತಮ್ಮಲ್ಲಿ ಹೇಳೋದೇನೆಂದರೆ, ಕರ್ನಾಟಕದಲ್ಲಿ ಸುಮಾರು ಜನ ಹೀರೋಗಳು ಇದ್ದಾರೆ. ಎಲ್ಲ ಹೀರೋಗಳಿಗೂ ಈ ಕರ್ನಾಟಕ ರತ್ನ ಅನ್ನೋದನ್ನ ತಲುಪಿಸ್ಬೇಕು. ಇವಾಗ ವಿಷ್ಣು ಸಾರ್ ತಗೊಳ್ಳಿ, ಸುಮಾರು ಪಿಕ್ಚರ್ ಮಾಡಿದ್ದಾರೆ, ಇನ್ನೂರು ಚಿತ್ರ ಪಿಕ್ಚರ್ ಮಾಡಿದ್ದಾರೆ. ಅವರು ತೀರೋಗಿ ಸುಮಾರು ಹದಿನಾರು ವರ್ಷ ಆಯಿತು. ಇವಾಗ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟವ್ರೆ. ಅಂದರೆ ಅವರು ಕನ್ನಡದವರೋ ಇಲ್ಲ ಬೇರೆ ಪರವ ಭಾಷೆ ನಟರು ಅಂತ ನಮಗೆ ಡೌಟ್ ಆಗ್ಬಿಡುತ್ತೆ. ಆದರೆ ಈ ಒಂದು ಖುಷಿ ಏನಂದರೆ, ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರು ಇದ್ದಾರಲ್ಲ, ಅನ್ನದಾತರು ಅಂತಾರೆ ಅವ್ರನ್ನ. ಅನ್ನದಾತರು ಒಂದು ನಮ್ಮ ಡಾಕ್ಟರ್ ವಿಷ್ಣು ಸಾರಿಗೆ ಕರ್ನಾಟಕ ಪ್ರಶಸ್ತಿ ಕೊಟ್ಟಿರೋದಲ್ಲ, ಕರ್ನಾಟಕಕ್ಕೆ ಒಂದು ಕಿರೀಟ ಕೊಟ್ಟಂತೆ ಆಗಿದೆ. ಈ ನಮ್ಮ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಕರ್ನಾಟಕಕ್ಕೆ ಯಾವುದೋ ಒಂದು ಕಿರೀಟ ಇರಲಿಲ್ಲ. ಇವಾಗ ಇಂಡಿಯಾಗೆ ಕಾಶ್ಮೀರ ಇರಲಿಲ್ಲ, ಆ ರೀತಿ ಈ ನಮ್ಮ ಕರ್ನಾಟಕಕ್ಕೆ ವಿಷ್ಣು ಸಾರಿಗೆ ಒಂದು ಕಿರೀಟ ಕೊಟ್ಟಿದ್ದಾರೆ. ಹಿಂದಿನ ಸರ್ಕಾರಗಳಿತ್ತು, ಯಡಿಯೂರಪ್ಪರು ಇದ್ರು, ಬೊಮ್ಮಾಯಿಯವರು ಇದ್ರು, ಕುಮಾರಸ್ವಾಮಿಯವರು ಇದ್ರು. ಈ ಒಂದು ಕರ್ನಾಟಕ ರತ್ನ ಅನ್ನೋ ಪ್ರಶಸ್ತಿ ಕೊಡೋಕ್ಕೆ ಇಷ್ಟು ವರ್ಷ ಬೇಕಾಗಿತ್ತ? ಆಮೇಲೆ ಅವರು ನಿನ್ನೆ ಮೊನ್ನೆ ನಟ ಅಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡದಲ್ಲಿ ದೊಡ್ಡ ಹೀರೋ, ಪ್ರಸಿದ್ಧ ನಾಯಕರಾದ ಮೇಲೆ ಅವ್ರ ಹಿಂದೆ ಬಂದಂತಾರೆ ಇವರು. ಸಾಹಸಸಿಂಹ ವಿಷ್ಣುವರ್ಧನ್ ಅವರು ಅಂದ್ರೆ ಏನು ಕಮ್ಮಿ ನಟರಲ್ಲ, ಇವರು ಪ್ರತಿಭಾವಂತ ನಟರು. ಸುಮಾರು ಕನ್ನಡಕ್ಕೋಸ್ಕರ ಸುಮಾರು ಪಿಕ್ಚರ್ ಮಾಡಿದ್ದಾರೆ. ಕನ್ನಡ ಅನ್ನೋದನ್ನ ಇವರು ಒಂದೇ ಎರಡು ಪಿಕ್ಚರಲ್ಲಿ ತೋರಿಸಿಲ್ಲ. ಕರ್ನಾಟಕ ಸುಪುತ್ರ ಈ ಥರ ಸುಮಾರು ಪಿಕ್ಚರ್ಗಳು, ಮೋಜುಗಾರ, ಸೊಗಸುಗಾರ ಎಲ್ಲದರಲ್ಲೂ, ಜೀವನದಿ ಇದರಲ್ಲೆಲ್ಲ ಬರೀ ಕನ್ನಡದ ಬಗ್ಗೆನೇ ಇವ್ರು ಮಾಡಿರೋದು, ಬೇರೆ ಭಾಷೆ ಬಗ್ಗೆ ಏನು ಮಾಡಿಲ್ಲ. ಬೇರೆ ಭಾಷೆಯಲ್ಲಿ ಇವ್ರಿಗೇನು ಹೊಸಿ ಸ್ವಲ್ಪ ತೊಂದರೆ ಕೊಟ್ಟಿಲ್ಲ, ಸುಮಾರು ತೊಂದರೆ ಕೊಟ್ಟಿದ್ದಾರೆ. ಬೇರೆ ಭಾಷೆಗೆ ಹೋಗಿ ತಿರ್ಗಾ ಬೇಜಾರಾಗಿ ನಮ್ಮ ಕನ್ನಡನೇ ನಮ್ಮ ಕನ್ನಡ ಕರ್ನಾಟಕದಲ್ಲಿ ನಾವು ಕನ್ನಡ ಫಿಲಮ್ ಮಾಡಬೇಕು, ನಮ್ಮ ಕರ್ನಾಟಕಕ್ಕೆ ನಾವು ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂದ್ಬಿಟ್ಟು ಇವರು ಮ ಸ್ವಂತ ಊರು ಬಂದು ಮಂಡ್ಯದವರು, ಮೈಸೂರು ಮೈಸೂರು ಮಂಡ್ಯದವರು, ಕನ್ನಡಿಗರು. ಇಷ್ಟು ವರ್ಷ ಆದ್ರೂ ಇವ್ರಿಗೆ ಕರ್ನಾಟಕ ರತ್ನ ಇವಾಗ ಸಿಕ್ಕೈತೆ ಅಂದರೆ ಸಿದ್ದರಾಮಯ್ಯವರು ಹಾಗೂ ನಮ್ಮ ಎಸ್ ಟಿ ಸೋಮಶೇಖರ್ ಅವರು ಮೊನ್ನೆ ವಿಕಾಸದ ವಿಕಾಸಸೌಧದಲ್ಲಿ ಮೀಟಿಂಗ್ ನಡೀಬೇಕಾದ್ರೆ ಧ್ವನಿ ಎತ್ತಿದ್ರು, ಈ ಥರ ನನ್ನ ಕ್ಷೇತ್ರದಲ್ಲಿ ವಿಷ್ಣುವರ್ಧನ್ ಅನ್ನೋ ಒಬ್ಬ ನಟರ ರಾತ್ರಿ ಒಂದು ರಾತ್ರಿ ಸಮಾಧಿ ಉಳಿಸಿದ್ದಾರೆ ಅಂತ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವ್ರಿಗೆ ಹಾಗೂ ಮಾ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಧ್ವನಿ ಎತ್ತಿ ಮಾತಾಡಿದ್ದಾರೆ. ನಮ್ಮ ನಮಗೆ ಯಾವಾಗಲೂ ಸೋಮಶೇಖರ್ ಅವರು ಸೋಮಶೇಖರ್ಗೋಸ್ಕರ ನಾವು ಕೆಲಸ ಮಾಡ್ತೀವಿ. ಅವ್ರು ಒಂದು ಧ್ವನಿ ಎತ್ತಾರೆ ಅಂದರೆ ಇಡೀ ನಮ್ಮ ವಿಷ್ಣುವರ್ಧನ್ ಕರ್ನಾಟಕ ಕರ್ನಾಟಕ ಜನತೆ ಎಲ್ಲರೂ ನಮ್ಮ ಫಸ್ಟ್ ಮೊದ ಮೊಟ್ಟ ಮೊದಲ ಬಾರಿಗೆ ಧ್ವನಿ ಎತ್ತಿರೋದು ಎಸ್ ಟಿ ಸೋಮಶೇಖರ್ ಗೌಡರು. ಆಮೇಲೆ ನಮ್ಮ ಅದ್ರ ಬಗ್ಗೆ ನಮ್ಮ ಉಳ್ಳಾಳ್ ವಾರ್ಡು ಪ್ರಕಾಶ್ ಗೌಡರು, ಆಮೇಲೆ ಜನರಲ್ ಸೆಕ್ರೆಟರಿ ಪ್ರಕಾಶ್ ಗೌಡರು, ಸುಮಾರು ಜನ ಇದ್ರ ಬಗ್ಗೆ ಎಲ್ಲ ನಮ್ಮ ಇವರು ಇವ್ರ ಹತ್ರ ಮಾತಾಡಿ, ಶಾಸಕರ ಹತ್ರ ಮಾತಾಡಿ, ಸೋಮಶೇಖರ್ ಸರ್ ಸರ್ ಹತ್ರ. ಸೋಮಶೇಖರ್ ಸಾಹೇಬರು ನಮಗೆ ಇವತ್ತೆಲ್ಲ ರಾತ್ರಿ ಒಂದು ಗಂಟೆ ರಾತ್ರಿ ಹೋದ್ರೂ ಕಷ್ಟ ಸುಖಕ್ಕೆ ಹೆಲ್ಪ್ ಮಾಡ್ತಾರೆ. ನಾವು ಅವ್ರ ಕಡೆಯಿಂದ ಸುಮಾರು ಕೆಲಸ ಮಾಡಿ ಮಾಡಿಸ್ಕೋಬೇಕಂತ ಇದ್ವಿ. ಮೊನ್ನೆ ಹೋಗಿದ್ದು, ಬನ್ನಿ ಸಿದ್ದರಾಮಯ್ಯವ್ರ ಹತ್ರ ಒಂದು ಮೂರು ಜನ ಬನ್ನಿ, ನನ್ನ ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ, ನಾನು ಎರಡು ಎಕರೆ ಜಾಗ ಕೊಡಿಸ್ತೀನಿ ಅಂತ ಹೇಳಿದ್ರು. ಅವ್ರ ಆಫೀಸ್ಗೆ ಹೋದಾಗ ಅವ್ರು ಓಪನ್ ಆಗಿ ಹೇಳಿದ್ದಾರೆ, ಇನ್ನೇನೋ ಡೌಟ್ ಇದ್ರೆ ಹೇಳಿ
ಅಣ್ಣ, ಈ ಸರ್ಕಾರ ಗಿಂತ ಮುಂಚೆ ಹೈಕೋರ್ಟ್ ಆರ್ಡರ್ ಬಂದಿತ್ತು. ಏನಪ್ಪಾ ಅಂದ್ರೆ ಈ ಜಾಗದಲ್ಲಿ ನೀವು ಆಚರಣೆ ಮಾಡಂಗಿಲ್ಲ, ಬೇರೆ ಜಾಗದಲ್ಲಿ ಮಾಡಬೇಕು. ಬೇರೆ ಜಾಗನೂ ಕೊಡ್ಲಿಲ್ಲ. ಅದಕ್ಕೋಸ್ಕರ ವೀರಕಪುತ್ರ ಶ್ರೀನಿವಾಸ್ ಅವರನ್ನು ಹೋರಾಟ ಮಾಡಿ ಕೊನೆಗೆ ನಿನ್ನೆ ಸಂಜೆ ಪರ್ಮಿಷನ್ ಸಿಕ್ತು. ಇದ್ರ ಬಗ್ಗೆ ನಿಮಗೆ ಜಾಗ ಸಿಕ್ಕಿರೋದ್ರ ಬಗ್ಗೆ ಖುಷಿ ಎಷ್ಟಿದೆ, ಮತ್ತೆ ಪುಣ್ಯ ಭೂಮಿ ಜಾಗದಲ್ಲಿ ನಾವು ಮಾಡೋಕ್ಕಾಗಿಲ್ಲ ಅನ್ನೋದ್ರ ಬಗ್ಗೆ ಎಷ್ಟು ದುಃಖ ಎಷ್ಟಿದೆ?
ಸರ್. ಇದು ಇದಕ್ಕೆ ಮೊದಲಿಂದ ಒಂದು ಉದಾಹರಣೆ ಹೇಳ್ತೀನಿ. ಸ್ಟಾರ್ಟಿಂಗ್ ಬಂದು ಇದು ಸಣ್ಣ ಪುಟ್ಟ ನಾಯಕರು ಏನು ಜಾಗ ಕೊಡಿಸಿಲ್ಲ. ರೆಬಲ್ ಸ್ಟಾರ್ ಅಂಬರೀಷ್ ಅವರು ಸರ್ಕಾರದಲ್ಲಿ ಅವರು ಎಮ್ ಎಲ್ ಎ ಆಗಿದ್ರು. ಆಮೇಲೆ ಕುಮಾರ್ ಎಚ್ ಡಿ ಕುಮಾರಸ್ವಾಮಿ ಅವರು ಅಧಿಕಾರ ಇಲ್ಲ, ವಿರೋಧ ಪಕ್ಷದ ನಾಯಕರು ಏನೋ ಆಗಿದ್ರು. ದೇವೇಗೌಡರು ಯಾರು ಪ್ರಧಾನಿ ದೇವೇಗೌಡರು, ಇಂಥವರೆಲ್ಲ ಸೇರಿ ಈ ಜಾಗದಲ್ಲಿ ನಮ್ಮ ವಿಷ್ಣು ಸರ್ನ ಇದು ಮಾಡಿದ್ದಾರೆ, ಅಂತ್ಯ ಅಂತ್ಯಕ್ರಿಯೆ ಮಾಡಿದ್ದಾರೆ. ಅಂತ್ಯಕ್ರಿಯೆ ಮಾಡಬೇಕಾದ್ರೆ ಪ್ರಧಾನಿಯವ್ರಿಗೆ ಗೊತ್ತಿರ್ಲಿಲ್ವಾ ಈ ಜಾಗ ತೊಡಕಿದೆ, ಈ ಜಾಗದಲ್ಲಿ ಏನೋ ಒಂದು ಕುಂದು ಕೊರತೆ ಇದೆ ಅಂತ ರಮೇಶ್ ಸರ್ ಅಂಬರೀಷ್ ಅವ್ರಿಗೆ ಗೊತ್ತಿರ್ಲಿಲ್ವಾ? ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೆ ಗೊತ್ತಿರ್ಲಿಲ್ವಾ? ಅವತ್ತೊಂದಿನ ಎಂತೆಂಥ ರಾಜಕೀಯ ರಾಜಕೀಯ ಮಟ್ಟ ನಾಯಕರು ಬಂದು ನಿಂತಿ ಮಾಡಿರೋ ಜಾಗ ಅದು. ನಮ್ಮಂಥ ಅಭಿಮಾನಿ ಸಾಮಾನ್ಯ ಜನಗಳೆಲ್ಲ ಸರ್ ಮಾಡಿರೋದಿದ್ದು. ದೊಡ್ಡ ದೊಡ್ಡ ನಾಯಕರು Rebel star Ambareesh M P ಆಗಿದ್ರು, ನಿಮ್ಗೆಲ್ಲ ಗೊತ್ತಿರೋ ವಿಷಯ. ದೇವೇಗೌಡರು ಮಾಜಿ ಪ್ರಧಾನಿ ಆಗಿದ್ರು ಅವರು, ಇವಾಗ ಮಾಜಿ ಪ್ರಧಾನಿ, ಅವಾಗ ಪ್ರಧಾನಿ ಆಗಿದ್ರು. ಆಮೇಲೆ ಎಚ್ ಡಿ ಕುಮಾರಸ್ವಾಮಿ ಅವರು, ಇವ್ರಿಗೆಲ್ಲ ಗೊತ್ತಿರಲಿಲ್ಲ ಸರ್ ಈ ಜಾಗದಲ್ಲಿ ಈ ಥರ ತೊಂದರೆ ಇದೆ ಅಂತ. ಆಮೇಲೆ ಈ ಜಾಗ ಬಂದು ಗೌರ್ಮೆಂಟ್ ಸರ್ಕಾರದವರು ಬಾಲಕೃಷ್ಣ ಅವ್ರಿಗೆ ಕೊಟ್ಟಿರೋದು. ಎಷ್ಟು? ಇಪ್ಪತ್ತು ಎಕರೆ ಕೊಟ್ಟಿರೋದು. ಹತ್ತು ಎಕರೆ ಇವ್ರು ಮಾರಿದ್ರು. ಹತ್ತು ಎಕರೆ ಮಾರಿ ಇವ್ರೇನ್ ಮಾಡ್ಬೇಕಾಯ್ತು? ಸ್ಟುಡಿಯೋ ಇಂಪ್ರೂವ್ಮೆಂಟ್ ಮಾಡ್ಬೇಕಾಗಿತ್ತು. ಬೇಡ ಸರ್, ವಿಷ್ಣು ಸರ್ ಅಂತ ದೊಡ್ಡ ಕಲಾವಿದ ಅಂತ ನಟರಿಗೆ ಕರ್ನಾಟಕದಲ್ಲಿ ಹತ್ತು ಕುಂಟೆ ಜಾಗ ಕೊಡೋಕ್ಕಾಗಿಲ್ವಾ? ಹತ್ತು ಕುಂಟೆ ಹತ್ತು ಕುಂಟೆ ಮಾರ್ಕೊಂಡ್ ತಿನ್ಬೇಕಾ ಸರ್? ನಾನು ಹೇಳೋದು ಹತ್ತು ಕುಂಟೆ ಮಾರ್ಕೊಂಡ್ ತಿನ್ಬೇಕಾ? ಸರ್ಕಾರ ಇದನ್ನ ಕೇಳಲ್ವಾ? ಇದು ಧ್ವನಿ ಎತ್ತಲ್ವಾ? ಇವಾಗ ರಮೇಶ್ ಅವ್ರು ಅಂಬರೀಷ್ ಅವ್ರು ಇಲ್ಲ, ಅವ್ರ ಮಿಸಸ್ ಅವ್ರು ಇದ್ದಾರೆ, ಅವ್ರ ಧ್ವನಿ ಎತ್ತಲ್ವಾ? ಇವ್ರಿಗೆಲ್ಲ ಕೇಳಿಸ್ತಲ್ವಾ ಈ ಕೂಗು? ಕುಮಾರಸ್ವಾಮಿ ಅವ್ರು ಕೇಳಿಸ್ತಾ ಇಲ್ವಾ? ಇವಾಗ ಮೋದಿಯವ್ರ ಜೊತೆ ಕ್ಯಾಬಿನೆಟ್ ಅಲ್ಲಿ ಅವ್ರೆ, ಕೈಗಾರಿಕಾ ಸಚಿವರಾಗವ್ರೆ ಇಂಡಿಯಾದಲ್ಲಿ. ಕುಮಾರಸ್ವಾಮಿ ಅವ್ರಿಗೆ ಕೇಳಿಸ್ತಾ ಇಲ್ವಾ ಈ ಧ್ವನಿ? ಹಾ ಹೇಳಿ. ಆಮೇಲೆ ಪ್ರಧಾನಿಗಳಿದ್ದಾರೆ ದೇವೇಗೌಡರು, ಅವ್ರಿಗೆ ಗೊತ್ತಾಯ್ತಲ್ವಾ? ಇರಪ್ಪ ನಾವು ಅವತ್ತೆಲ್ಲ ನಿಂತು ಒಬ್ಬ ನಟನಿಗೆ ಈ ಥರ ಒಂದು ಜಾಗ ಕೊಡಿಸಿ ಇವತ್ತು ಅನ್ಯಾಯ ಆಯ್ತೈತೆ, ಹತ್ತು ಕುಂಟೆ ಜಾಗ ಅವ್ರು ಹೋರಾಟ ಮಾಡ್ತಾ ಇಲ್ಲ ಅಂದ್ರೆ ಏನ್ ಸರ್ ಅರ್ಥ ಇದು? ರಾಜಕೀಯ ಯಾವ ಯಾವ ಮಟ್ಟಕ್ಕೆ ಹೋಗಿದೆ ಇವತ್ತು? ಸಿದ್ದರಾಮಯ್ಯ ಇರಲಿಲ್ಲ ಅಂದ್ರೆ ಕರ್ನಾಟಕ ರತ್ನನೂ ಸಿಗ್ತಾ ಇರಲಿಲ್ಲ ಇವತ್ತು.
ನಮ್ಮ ವೀರಕ ಶ್ರೀನಿವಾಸ ಅವರಲ್ಲ ದೇವರು, ನಮಗೆ ನಮ್ಮ ಪಾಲಿನ ದೇವ್ರವರು ಸರ್. ಅವ್ರ ಮಕ್ಕಳು ಇದ್ದಿದ್ರು ಇಷ್ಟು ನೀಟಾಗಿ ಈ ಸಂಭ್ರಮಗಳನ್ನ ಇಷ್ಟು ತಲೆ ಕೆಡ್ಸ್ಕೊಂಡು ಮಾಡ್ತಾ ಇದ್ರು ಮಾಡ್ತಾ ಇರೋ ಗೊತ್ತಿಲ್ಲ. ಬಟ್ ಅಂದ್ರೆ ಮಗ ಆಗಿ ತಂದೆ ತಾಯಿ ಹೊಟ್ಟೆಲ್ ಹುಟ್ಟಬೇಕಾಗಿಲ್ಲ, ಮನಸ್ಸಲ್ಲಿ ಹೃದಯದಲ್ಲಿ ಅವ್ರ ಸ್ಥಾನ ಮಾನ ಇದ್ರೆ ಸಾಕು. ವೀರಕ ಶ್ರೀನಿವಾಸ ಅವರು ನಮಗೆ ದೇವರು. ವಿಷ್ಣು ಸಾರ್ ದೇವರಾಗಿದ್ರು, ಅವರು ಇವತ್ತು ನಮ್ಮ ಜೊತೆಲಿ ಇಲ್ಲ, ಇರ್ಲಿಲ್ಲ ಅಂದ್ರೆ ನಮ್ಮ ಹೃದಯದಲ್ಲಿ ಅವ್ರೆ. ಅವ್ರ ಜೊತೆಲಿ ಅವ್ರ ಮಗಳ ಸ್ಥಾನದಲ್ಲಿ ನಮ್ಮ ವೀರಕ ಶ್ರೀನಿವಾಸ ಇದ್ದವ್ರು ಇದ್ದಾರೆ. ಇನ್ನೇ ಸರ್, ಏನೋ ಡೌಟ್ ಇದ್ರೆ ಕೇಳಿ
ಇದಾದ ನಂತರ ಸ್ಮಾರಕ ಒಡೆದಾಗಿ ಮಾರನೇ ದಿನಕ್ಕೆ ಸುದೀಪ್ ಸರ್ ಒಂದು ಮಾತು ಹೇಳಿದ್ರು, ನಾನು ಒಂದು ಕಡೆ ಜಾಗ ನೋಡಿದ್ದೀನಿ, ಆ ಜಾಗದಲ್ಲಿ ಪುಣ್ಯಭೂಮಿ ಮಾಡ್ತೀನಿ, ಅಭಿಮಾನಿಗಳಿಗೋಸ್ಕರ ಅಂತಾನೆ ನಾವು ಮಾಡ್ತೀವಿ ಅಂತಂದ್ರು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್. ಸುದೀಪ್ ಅವರು ಬಂದು ಒಬ್ಬ ನಟರಲ್ಲ, ಅವರು ಒಬ್ಬ ನಟರಲ್ಲ ಸರ್. ಅವರು ಅವರು ವಿಷ್ಣುವರ್ಧನ್ ಅವರ ಮಗ ಫಸ್ಟು, ಆಮೇಲೆ ಅವ್ರ ಅಭಿಮಾನಿ, ಆಮೇಲೆ ನಟರು ಅವರು. ಆಮೇಲೆ ಇವತ್ತಿನ ದಿನ ಅವರು ದೊಡ್ಡ ದೊಡ್ಡ ನಟರೆಲ್ಲ ಏನು ಮಾಡೋಕ್ಕಾಗಿಲ್ಲ. ಪಾಪ ಅವರು ಇವಾಗ ಬೆಳೆದಿ ಬೆಳೆದಿದ್ದಾರೆ. ಅವರು ಮುಂದೆ ಬಂದರೆ ಅವ್ರನ್ನೂ ಬೇಕಾದ್ರೆ ಕೆಲವು ರಾಜಕಾರಣಿಗಳು, ಕೆಲವರು ಈ ಇವತ್ತಿನ ದಿನ ನಡೀತಾ ಇದೆ ಸಮಾಜದಲ್ಲಿ ಏನೇನು ಮಾಡ್ತಾರೆ ಅಂತ ಅವ್ರಿಗೂ ಇದು ಮಾಡ್ತಾರೆ. ಇವತ್ತಿನ ದಿನ ಅವರು ಸಂಜೆ ಚಾಮರಾಜಪೇಟೆ ಕನ್ನಡ ಸಂಸ್ಕೃತಿ ಭವನದಲ್ಲಿ ಐದು ಗಂಟೆಗೆ ಬ್ಲೂ ಪ್ರಿಂಟ್ನ ಅರ್ಧ ಎಕರೆಯಲ್ಲಿ ತೋರಿಸ್ತಾ ಇದ್ದಾರೆ. ಯಾವ ರೀತಿ ಬರುತ್ತೆ ಸಾ ವಿಷ್ಣು ಸಾರ್ದು ಸ್ಟ್ಯಾಚು ಎಲ್ಲಿ ಬರುತ್ತೆ, ಉದ್ಯಾನವನ ಎಲ್ಲಿ ಬರುತ್ತೆ ನಮಗೆಲ್ಲ ಹೇಳಿದ್ದಾರೆ. ಅಭಿಮಾನಿಗಳೆಲ್ಲ ನಾವು ಹೋಯ್ತಾ ಇದೀವಿ ಅಲ್ಲಿ. ಇವತ್ತು ಸಂಜೆ ಐದು ಗಂಟೆಗೆ ದಯವಿಟ್ಟು ನೀವು ಮೀಡಿಯಾದವರು ಕೈ ಮುಟ್ ಕೈ ಮುಗಿದು ಕೇಳ್ಕತ್ತೀನಿ, ನೀವು ಬರಬೇಕು ಸರ್. ಬೇರೆ ಏನೋ ಡೌಟ್ ಇದ್ರೆ ಹೇಳಿ ಸರ್.
ಕೊನೆಯದಾಗಿ ಎಲ್ಲ ಅಭಿಮಾನಿಗಳದ್ದು ಒಂದೇ ಮಾತು, ನಮ್ಮ ನಡೆ ಪುಣ್ಯಭೂಮಿ ಕಡೆಗೆ ಅಂತ. ನಿಮ್ಮ ಅಭಿಪ್ರಾಯ ಏನು?
ಸರ್ ನಮ್ಮ ಸರ್ ನಾನು ಸರ್ ನಾವು ಒಬ್ಬರೇ ಅಲ್ಲ ಸರ್, ಇಡೀ ಕರ್ನಾಟಕದಲ್ಲಿ ಎಷ್ಟು ಕೋಟಿ ಜನಸಂಖ್ಯೆ ಇದ್ದಾರೋ, ಕನಿಷ್ಠ ಪಕ್ಷ ಏಳು ಕೋಟಿ ಜನಸಂಖ್ಯೆ ಆದ್ರೂ ವಿಷ್ಣು ಸರ್ಗೆ ಪ್ರತಿಯೊಂದು ಹೆಣ್ಣು ಸಾರ್ ಸರ್ ಒಬ್ಬ ಗಂಡು ಆಚೆ ಬರ್ಬೋದು, ಒಂದು ಹೆಣ್ಣು ಒಂದು ಮದುವೆ ಆಗಿರ್ತಾರೆ, ಕೊಳ್ಳಿಗೆ ಒಂದು ತಾಲಿ ಕಟ್ಸ್ಕೊಂಡಿರ್ತಾರೆ, ಗಂಡನ ಮಾತು ಮೀರಿ ಅವರೆಲ್ಲೂ ಬರೋಕ್ಕಾಗಲ್ಲ.
ಹಂಡ್ರೆಡ್ ಪರ್ಸೆಂಟ್ ಪುಣ್ಯಭೂಮಿ ಕಡಿಕೆ
ಬಟ್ ಆದ್ರೆ ಒಂದು ಮನೆಯಲ್ಲಿ ಒಂದು ಹೆಣ್ಣಾದ್ರು, ಗಂಡಿಲ್ಲಾದ್ರೂ ಪರವಾಗಿಲ್ಲ, ಒಂದು ಹೆಣ್ಣಾದ್ರೂ ವಿಷ್ಣು ಸರ್ಗೆ ಪೂಜೆ ಮಾಡೇ ಮಾಡ್ತಾರೆ. ಆಮೇಲೆ ನಮ್ಮ ಜನ್ಮ ಇರೋವರೆಗೂ, ನಮ್ಮ ನಾವೆಲ್ಲರೂ ಬದುಕಿರೋವರೆಗೂ ವಿಷ್ಣು ಸಾರು ಪುಣ್ಯಭೂಮಿಗೆ ಹೋರಾಟ ಮಾಡೇ ಮಾಡ್ತೀವಿ. ನಮ್ಮ ಮೈಯಲ್ಲಿ ಒಂದು ದೊಡ್ಡ ರಕ್ತ ಇರೋವರೆಗೂ ಬಿಡೋ ಮಾತೇ ಇಲ್ಲ.
ಬಿಡೋ ಮಾತೇ ಇಲ್ಲ.
ಇದು ಬಾಲಕೃಷ್ಣ ಅವ್ರ ಮೊಮ್ಮಗ ಅಲ್ಲ, ಇಡೀ ಸರ್ಕಾರ ಎದುರಾಕೊಂಡು ನಿಂತ್ಕೊಂಡ್ರು ನಮ್ಮ ಜೀವ ಹೋಗೋವರೆಗೂ ನಾವು ಪುಣ್ಯಭೂಮಿನ ಕಾಪಾಡ್ಕತ್ತೀವಿ ಕಾಪಾಡ್ಕತ್ತೀವಿ. ಸರ್ಕಾರ ಕೋರ್ಟ್ ಆದೇಶ ತಗೊಂಬಂದು ಅವ್ರು ಏನೋ ಮಾಡ್ತಾ ಇರ್ಬೋದು. ಕೋರ್ಟು ಆದೇಶ ಕೊಡೋಕೆ ಮುಂಚೆ ನ್ಯಾಯಾಧೀಶರು ಅದನ್ನ ಓದ್ ಓದಬೇಕು. ನ್ಯಾಯಾಧೀಶರಿಗೆಲ್ಲ ಗೊತ್ತಿರುತ್ತೆ, ಇದು ಯಾರು ಕೊಟ್ಟಿತ್ತು, ಇದು ಹೆಂಗ್ ಬಂತು ಬಾಲಕೃಷ್ಣ ಅವ್ರಿಗೆ. ಇಲ್ಲಿ ದೇವಸ್ಥಾನ ಇತ್ತು, ಗಣೇಶನ ದೇವಸ್ಥಾನ ಇಲ್ಲ, ಬಾಲಕೃಷ್ಣ ಅವ್ರದ್ದು ಇದಿತ್ತು, ಸಮಾಧಿ ಸಮಾಧಿ ಇತ್ತು ನಮ್ಮ ಬಾಸ್ ಇದ್ರ ಪಕ್ಕದಲ್ಲಿ. ಇದು ಇಲ್ಲ, ಅದು ಇಲ್ಲ, ಏನಾಯ್ತು ಸರ್? ನ್ಯಾಯಾಧೀಶರು ಅಂದ್ಬಿಟ್ಟು ಕುತ್ಕೊಂಡು ಜಡ್ಜ್ಮೆಂಟ್ ಲಾಯರ್ಗಳು ವಾದ ಮಾಡಿದ ತಕ್ಷಣ ಕೊಡೋದಲ್ಲ. ನ್ಯಾಯಾಧೀಶರು ಲಾಯರ್ ಆಗಿ ಅದ್ರ ಬಗ್ಗೆ ತಿಳುವಳಿಕೆ ಹೊಂದಿ ಆಮೇಲೆ ಅವರು ಒಬ್ರು ಜಡ್ಜ್ ಆಗಿರ್ತಾರೆ, ಅವರು ಅದ್ರ ಬಗ್ಗೆ ಫಾಲೋಪ್ಮೆಂಟ್ ಮಾಡಬೇಕು. ಕಾನೂನು ಎಲ್ಲರಿಗೂ ಸರ್, ಅಂಬೇಡ್ಕರ್ ಕಾನೂನು ಒಬ್ರಿಗೆ ಒಂದೇ ಬರ್ದಿಲ್ಲ, ಒಂದು ಒಬ್ರು ಜಾತಿಗೆ ಅದು ಇದು ಅಂತ ಏನು ಬರ್ದಿಲ್ಲ. ಅಂಬೇಡ್ಕರ್ ಅವ್ರು ಕಾನೂನು ಬರ್ದಿರೋದು ಪ್ರತಿಯೊಬ್ಬರಿಗೂ ಒಂದೇ ಕಾನೂನು. ನ್ಯಾಯಾಧೀಶರಾಗಲಿ, ಲಾಯರ್ ಆಗಲಿ, ಪೊಲೀಸ್ ಆಗಲಿ, ಈ ಒಬ್ಬರು ರಾಜಕಾರಣಿ ಆಗಲಿ, ಸಿದ್ದರಾಮಯ್ಯ ಅವ್ರಿಗೆ ಮೊನ್ನೆ ಯಾರು ಕೇಸ್ ಹಾಕಿದ್ರು ಮೈಸೂರಲ್ಲಿ, ಏನಕ್ಕೆ ಹಾಕಿದ್ರು? ಒಬ್ಬ ಮುಖ್ಯಮಂತ್ರಿಗೂ ನ್ಯಾಯ ಬಂದಾದ್ಮೇಲೆ ನ್ಯಾಯದ ನ್ಯಾಯದ ಪರನ ಯಾರು ನ್ಯಾಯನ ಸಾಯಿಸೋಕ್ಕಾಗಲ್ಲ. ಅವತ್ತಿನ ದಿನ ದೊಡ್ಡ ದೊಡ್ಡವರೆಲ್ಲ ನಿಂತು ನೀವು ಯಾವ ರೀತಿ ಜಾಗದಲ್ಲಿ ಅಂತ್ಯ ಸಂಸ್ಕಾರ ಮಾಡಿದ್ರು, ಇವತ್ತಿನ ದಿವಸ ನೀವೆಲ್ಲ ಬಂದು ಮುಂದೆ ನಿಂತು ಹೌದಪ್ಪ ನಾವು ಮಾಡಿದ್ದೀವಿ, ಇದಕ್ಕೆ ಏನು ಬಗೆಹರಿಸ್ಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ, ನಮ್ಗಲ್ಲ ಸರ್. ನಾವು ಬೆಳಗ್ಗೆ ಎದ್ದು ಕೂಲಿ ಮಾಡ್ತೀವಿ ಸರ್. ಸರ್ ನಾವು ದಿನ ಬೆಳಗ್ಗೆ ಎದ್ರಿ ಬಂದು ನಿಂತ್ಕೊಳ್ಳೋಕ್ಕಲ್ಲ ರೋಡಲ್ಲಿ, ನಾವು ಕೂಲಿ ಮಾಡ್ತೀವಿ. ದೊಡ್ಡ ದೊಡ್ಡವರು ಅವ್ರಿಗೆ ಬೆಳಗ್ಗೆ ಇದ್ರೆ ಅದೇ ಕೆಲಸ, ರಾಜಕೀಯ ಮಾಡೋದೇ ಕೆಲಸ. ಆ ರಾಜಕೀಯದಲ್ಲಿ ಕಾನೂನು ಸಲಹೆ ನಮಗಿಂತ ಜಾಸ್ತಿ ಓದಿರ್ತಾರೆ, ಎಲ್ ಎಲ್ ಬಿ ಮಾಡೋರೆ, ನಮ್ಮ ಸಿದ್ದರಾಮಯ್ಯವ್ರು ಎಲ್ ಎಲ್ ಬಿ ಮಾಡೋರೆ. ನೋಡಿ, ಅವ್ರು ಮಾಡಿರೋದಕ್ಕೆ ಒಬ್ಬ ಕನ್ನಡ ನಾಡಿನ ಮೋಸ ಐತೈತೆ ಅಂದ್ಬಿಟ್ಟು ಇವತ್ತು ಕರ್ನಾಟಕ ರತ್ನ ಕೊಟ್ಟವ್ರೆ. ಅವರು ನಮಗೆ ಪುಣ್ಯ ಭೂಮಿ ಕೊಟ್ಟೇ ಕೊಡ್ತಾರೆ. ಅವರು ಅವರು ವಿಷ್ಣು ಸಾರ್ದು ಒಬ್ಬರದೇ ಫೋಟೋ ಅಲ್ಲ, ಸಿದ್ದರಾಮಯ್ಯವ್ರದ್ದು ಫೋಟೋ ಹಾಕಿ ನಾವು ಪೂಜೆ ಮಾಡ್ತೀವಿ. ನೆಕ್ಸ್ಟು ವಿಷ್ಣು ಸಮಾಧಿ ಅವರೇನೋ ಸಿದ್ದರಾಮಯ್ಯ ಅವ್ರೇನೋ ಕೊಟ್ಟರೆ ವಿಷ್ಣು ಸಾರ್ ಸಮಾಧಿ ಪಕ್ಕದಲ್ಲಿ ಸಿದ್ದರಾಮಯ್ಯವ್ರದ್ದು ಒಂದು ಫೋಟೋ ಹಾಕಿ ನಾವು ಪೂಜೆ ಮಾಡಿ ಅವರಿಗೆ ಯಾವಾಗಲೂ ನಾವು ಚಿರನುಡಿಯಾಗಿರ್ತೀವಿ. ಜೈ ಹಿಂದ್, ಜೈ ವಿಷ್ಣುದಾದ, ಜೈ ಕರ್ನಾಟಕ ಮಾತೆ.